ಮಾಜಿ ಸ್ಪರ್ಧಿಗಳ ವಿರುದ್ಧ ಒನ್ ಮ್ಯಾನ್ ಶೋ ಆದ ಗಿಲ್ಲಿ ಹಳ್ಳಿ ಹೈದನ ಕಾಟಕ್ಕೆ ಸುಸ್ತೋ ಸುಸ್ತು.
ವಾವ್ ಅನ್ನೋ ತರ ಯಾರು ಬರ್ತಾರ ಅನ್ಕಂಡೆ, ಇವ್ರು ಬಂದ್ಮೇಲೆ ವ್ಯಾ.. ಥೂ ಅನ್ನೋ ತರ ಆಗ್ಬಿಡ್ತು.
ತಿಂದಾಕೋ ಇವರಿಗೆ ಇಷ್ಟು ಇರಬೇಕಾದ್ರೆ ತಂದಾಕೋರು ನಾವು ನಮಗೆಷ್ಟಿರ್ಬೇಡ ಎಂದ ಗಿಲ್ಲಿ.
ಐದ್ ಜನ ನೆಂಟರು ಬಂದ್ರು, ತಿಂದ್ರು ತಿಂದ್ರು ತಿಂದ್ರು, ತಿಂದ ಮೇಲೂ ದೌಲತ್ತು. ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು ನಮ್ಗೆ ಇಷ್ಟಿರ್ಬೇಡ.
ಮಾಜಿ ಸ್ಪರ್ಧಿಗಳಿಗೆ ಇನ್ನಿಲ್ಲದಂತೆ ಕಾಡಿದ Gilli nata, ಪಿತ್ತ ನೆತ್ತಿಗೇರಿಸಿಕೊಂಡ ರಜತ್ ಫುಲ್ ರಾಂಗ್.
ಅಲ್ಲ, ಏನ್ ಮಾತಾಡ್ಬೇಕು ಅಂತ ಮಾತಾಡ್ತಾ ಇದ್ಯಾ ಗಿಲ್ಲಿ ನೀನು?
ಅಲ್ಲ ಸರ್, ಹೇಳಿದ್ದು
ಅಲ್ಲ, ಒಳ್ಳೆ ಮೂಮೆಂಟ್ ಯಾಕೆ ಕಾಲ್ ಮಾಡ್ತಾ ಇದ್ಯಾ? ಎಲ್ಲದಕ್ಕೂ ಒಂದ್ ತಾಳ್ಮೆ ಐತೆ ಗಿಲ್ಲಿ, ಇರಿಟೇಟ್ ಮಾಡ್ತಾ ಇದ್ಯಾ ತುಂಬಾ. ಮನುಷ್ಯ ಜಾತಿ ಸೇರಿದವ್ರು ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಬೇಕಲ್ಲ.
ಈ ವಾರ ಬಿಗ್ ಬಾಸ್ ಮನೆ ಬಿಬಿ ಪ್ಯಾಲೇಸ್ ಆಗಿ ಮಾರ್ಪಟ್ಟಿದೆ. ಈ ಪ್ಯಾಲೇಸ್ನಲ್ಲಿ ಪ್ರಸ್ತುತ ಸ್ಪರ್ಧಿಗಳೆಲ್ಲರೂ ಕೇವಲ ಸಿಬ್ಬಂದಿ ಮಾತ್ರ. ಯಾಕಂದ್ರೆ ಒಂದು ದಿನ ಪೂರ್ತಿ ಆ ರಾಜಮನೆಯ ಒಡೆಯರಾಗಿ ಆಗಮಿಸುತ್ತಿರುವವರು ಮಾಜಿ ಸ್ಪರ್ಧಿಗಳು. ಹೌದು, ಬಿಗ್ ಬಾಸ್ ಒಟ್ಟಿಗೆ ಐದು ಜನ ಮಾಜಿ ಸ್ಪರ್ಧಿಗಳನ್ನ ವೈಲ್ಡ್ ಕಾರ್ಡ್ ಅಲ್ಲ, ಬದಲಿಗೆ ರಾಜಕೀಯ ಅತಿಥಿಗಳಾಗಿ ಕರೆಸಿದೆ. ಈ ಲಿಸ್ಟ್ನಲ್ಲಿ ಹಿಂದಿನ ಸೀಸನ್ನ ಸ್ಪರ್ಧಿಗಳು ಚೈತ್ರಾ ಕುಂದಾಪುರ್, ಉಗ್ರಂ ಮಂಜು, ಮೋಕ್ಷಿತಾ ಪೈ, ತ್ರಿವಿಕ್ರಮ್ ಮತ್ತು ರಜತ್ ಈ ಐವರು ಇದ್ದಾರೆ.
ಅತಿಥಿಗಳ ಮನರಂಜಿಸಲು ಮನರಂಜನಾ ಕಾರ್ಯಕ್ರಮ ಆಯೋಜಿಸಬೇಕು.
ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಅತಿಥಿಗಳೊಂದಿಗೆ ದೊಡ್ಡ ಪಾರ್ಟಿ ನಡೀತಾ ಇದ್ದು ಅದರ ಸಂಭ್ರಮ ಜೋರಾಗಿದೆ. ಈ ಮಧ್ಯೆ ಮಾತಿನ ಭರದಲ್ಲಿ ಅತಿಥಿಗಳಿಗೆ Gilli nata ಬೇಸರವನ್ನುಂಟು ಮಾಡಿದ್ರ ಎಂಬ ಪ್ರಶ್ನೆ ಶುರುವಾಗಿದೆ. ನಿನ್ನೆ ಹಾಗೂ ಇಂದಿನ ಸಂಚಿಕೆಯಲ್ಲಿ ಗಿಲ್ಲಿಯದ್ದೇ ಕಾರುಬಾರಾಗಿದೆ. ಅತಿಥಿಗಳು ಎಂಬಂತೆ ನೋಡದೆ ಗಿಲ್ಲಿ ಒನ್ ಮ್ಯಾನ್ ಶೋ ಆಟ ಆಡಿದ್ದಾರೆ. ಅದಕ್ಕೆ ಮಾಜಿ ಸ್ಪರ್ಧಿಗಳು ಫುಲ್ ಗರಂ ಆಗಿದ್ದಾರೆ.
ಅಲ್ಲ, ಏನ್ ಮಾತಾಡ್ಬೇಕು ಅಂತ ಮಾತಾಡ್ತಾ ಇದ್ಯಾ ಗಿಲ್ಲಿ ನೀನು?
ಅಲ್ಲ ಸರ್, ಹೇಳಿದ್ದು
ಅಲ್ಲ, ಒಳ್ಳೆ ಮೂಮೆಂಟ್ ಯಾಕೆ ಕಾಲ್ ಮಾಡ್ತಾ ಇದ್ಯಾ?
ಇನ್ನು ನಿನ್ನೆಯ ಎಪಿಸೋಡ್ನಲ್ಲಿ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿರೋ ಮಾಜಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಗ್ರ್ಯಾಂಡ್ welcome ಮಾಡಿದೆ. ನಮ್ಮ ನಲ್ಮೆಯ ಮಹಾರಾಜ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಎಂದು ಬಿಗ್ ಬಾಸ್ ಘೋಷಣೆ ಮಾಡಿದ್ದಾರೆ. ಆಗ ಎಲ್ಲರೂ ಖುಷಿಯಿಂದ ಶುಭಾಶಯ ಕೋರಿದ್ದಾರೆ. ಆಗ ಗಿಲ್ಲಿ ಎರಡನೆಯದ ಮೂರನೆಯದ ಅಂತ ಪ್ರಶ್ನೆ ಮಾಡಿದ್ದಾರೆ. ಆಗ ಮಂಜು ತಿರುಗಿ ನೋಡಿದ್ದಾರೆ. ಅಲ್ಲದೆ ಎದ್ದು ಹೋಗಿ ಕೆಲವೊಂದು ವಿಚಾರದಲ್ಲಿ ಪರ್ಸನಲ್ಗೆ ಬಂದ್ರೆ ನೀನು ಸಪ್ಲೈಯರ್ ಅಲ್ಲ, ನಾನು ಅತಿಥಿಯೂ ಅಲ್ಲ, ಬೇರೆಯೇ ಆಗಿಬಿಡ್ತೀನಿ ಅಂತ ಎಚ್ಚರಿಸಿದ್ದಾರೆ.
ನಮ್ಮ ನಲ್ಮೆಯ ಮಹಾರಾಜ ಮಂಜು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ.
ಓ ಸೂಪರ್ ಅಣ್ಣ. ಎರಡನೇದ ಮೂರನೇದ.
ಮತ್ತೊಂದು ವಿಡಿಯೋ ಕ್ಲಿಪ್ ನಲ್ಲಿ ಮಾತು ಒಂದಕ್ಕೆ ಓ ನೀವೆಲ್ಲ ಸುಮ್ನೆ ಬಿಟ್ಟಿ ಊಟ ಮಾಡೋಕ್ ಬಂದಿದ್ದೀರಾ ಅಂತ ಗಿಲ್ಲಿ ಕೇಳಿದ್ದಾರೆ. ಅದಕ್ಕೆ ರಜತ್ ರೊಚ್ಚಿಗೆದ್ದಿದ್ದಾರೆ. ನೀನ್ ಕೊಡ್ತಾ ಇದೆಯೇನಪ್ಪಾ ಬಿಟ್ಟಿ ಊಟನ ಅಂತ ಕೇಳಿದ್ದಾರೆ. ಆಗ ಗಿಲ್ಲಿ ಸಾರಿ ಸರ್ ಎಂದಿದ್ದಾರೆ. ಅಷ್ಟಕ್ಕೂ ಸುಮ್ಮನಾಗದ ರಜತ್ ಮಾತುಗಳನ್ನ ಕರೆಕ್ಟ್ ಆಗಿ ಆಡ್ಬೇಕು, ಮಗ ಎಲ್ರ ಹತ್ತಿರ ಮಾತನಾಡಿದ ಹಾಗೆ ನನ್ನ ಜೊತೆ ಮಾತನಾಡಲು ಬರಬೇಡ ಎಂದಿದ್ದಾರೆ. ಎಷ್ಟಿರ್ಬೇಕೋ ಅಷ್ಟಿರು ಮಗ ಅಂತ ವಾರ್ನ್ ಮಾಡಿದ್ದಾರೆ. ಇನ್ನು ಇಂದು ರಿಲೀಸ್ ಮಾಡಿರೋ ಪ್ರೋಮೋದಲ್ಲಿ ಮಾಜಿ ಸ್ಪರ್ಧಿಗಳನ್ನ ಗಿಲ್ಲಿ ಗಿರಿಗಿಟ್ಲೆ ಆಡಿಸಿದ್ದಾರೆ. ಅತಿಥಿಗಳನ್ನ ರಂಜಿಸಲು ಮನರಂಜನೆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮಾಜಿ ಸ್ಪರ್ಧಿಗಳಿಗೆ ಎಂಜಾಯ್ ಪಡಿಸಲು ಹಾಲಿ ಸ್ಪರ್ಧಿಗಳು ಡ್ಯಾನ್ಸ್ ಮಾಡಿದ್ದಾರೆ. ಆಗ ಗಿಲ್ಲಿ ಮಾತಾಡಿ ಕಾಲೆಳೆದಿರೋದು ರಜತ್ ಕೋಪಕ್ಕೆ ಕಾರಣವಾಗಿದೆ. ವಾವ್ ಅನ್ನೋ ತರ ಯಾರಾದ್ರೂ ಬರ್ತಾರೆ ಅನ್ಕೊಂಡಿದ್ದೆ, ಆದ್ರೆ ಇವರು ಬಂದ್ಮೇಲೆ ವಾ ಥೂ ಎಂದು ವಾಕರಿಕೆ ಮಾಡೋ ತರ ವ್ಯಂಗ್ಯವಾಡಿದ್ದಾರೆ.
ಐದು ಜನ ನೆಂಟರು ಬಂದ್ರು, ತಿಂದ್ರು ತಿಂದ್ರು, ತಿಂದ ಮೇಲೂ ದೌಲತ್ತು ತೋರಿಸಿದ್ದಾರೆ. ತಿಂದಾಕೋ ಅವರಿಗೆ ಇಷ್ಟಿರ್ಬೇಕಾದ್ರೆ ತಂದಾಕೋ ನಾವು ನಮ್ಗೆ ಇಷ್ಟಿರ್ಬೇಡ ಅಂತ ಸಖತ್ ಟಾಂಗ್ ಕೊಟ್ಟವ್ರೆ. ಈ ಮಾತಿಗೆ ಕೋಪಿಸಿಕೊಂಡ ರಜತ್ ಕೂಡಲೇ ಎದ್ದು ಬಂದು ಏನ್ ಮಾತಾಡ್ಬೇಕು ಅಂತ ಮಾತ್ನಾಡ್ತಿದ್ಯಾ ಗಿಲ್ಲಿ, ಒಳ್ಳೆ ಮೂಮೆಂಟ್ ನ ಹಾಳ್ ಮಾಡ್ತಿದ್ಯಲ್ಲ, ಎಲ್ಲದಕ್ಕೂ ಒಂದ್ ತಾಳ್ಮೆ ಇದೆ ಗಿಲ್ಲಿ, ಇರಿಟೇಟ್ ಮಾಡ್ತಿದ್ಯಾ ತುಂಬಾ ಎಂದು ಗುಡುಗುತ್ತಾ ಮನುಷ್ಯರ ಜಾತಿಗೆ ಸೇರಿದವರಿಗೆ ಒಂದು ಬಾರಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ಬೇಕು ಲೋ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಅಲ್ಲ, ಏನ್ ಮಾತಾಡ್ಬೇಕು ಅಂತ ಮಾತಾಡ್ತಾ ಇದ್ಯಾ ಗಿಲ್ಲಿ ನೀನು?
ಅಲ್ಲ ಸರ್, ಹೇಳಿದ್ದು
ಅಲ್ಲ, ಒಳ್ಳೆ ಮೂಮೆಂಟ್ ಯಾಕೆ ಕಾಲ್ ಮಾಡ್ತಾ ಇದ್ಯಾ? ಎಲ್ಲದಕ್ಕೂ ಒಂದ್ ತಾಳ್ಮೆ ಐತೆ ಗಿಲ್ಲಿ, ಇರಿಟೇಟ್ ಮಾಡ್ತಾ ಇದ್ಯಾ ತುಂಬಾ. ಮನುಷ್ಯ ಜಾತಿ ಸೇರಿದವ್ರು ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಬೇಕಲ್ಲ.
ಒಟ್ನಲ್ಲಿ ಮಾಜಿ ಸ್ಪರ್ಧಿಗಳು ಅಂತಲೂ ನೋಡದೆ ರೋಧನೆ ಕೊಡ್ತಿರೋ ಗಿಲ್ಲಿ ಸಖತ್ ಎಂಟರ್ಟೈನರ್ ಆಗಿ ಕಾಣಿಸ್ತಿದ್ರೆ, ಇತ್ತ ಅತಿಥಿಗಳಾಗಿ ಯಾಕಾದ್ರೂ ಬಂದ್ವು ಅನ್ನೋ ತರ ಮಾಜಿ ಸ್ಪರ್ಧಿಗಳು ಹೇಳುವಂತಾಗಿದೆ. ಇನ್ನು ಇಂದಿನ ಎಪಿಸೋಡ್ ಫುಲ್ ಮಜಾ ಇರೋದಂತೂ ಗ್ಯಾರಂಟಿ.
ವಾವ್ ಅನ್ನೋ ತರ ಯಾರ್ಯಾರ ಬರ್ತಾರ ಅನ್ಕಂಡೆ, ಇವ್ರು ಬಂದ್ಮೇಲೆ ವ್ಯಾ.. ಥೂ ಅನ್ನೋ ತರ ಆಗ್ಬಿಡ್ತು. ಐದ್ ಜನ ನೆಂಟರು ಬಂದ್ರು, ತಿಂದ್ರು ತಿಂದ್ರು ತಿಂದ್ರು, ತಿಂದ ಮೇಲೂ ದೌಲತ್ತು. ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕ ಅವ್ರು ನಾವು ನಮ್ಗೆ ಇಷ್ಟಿರ್ಬೇಡ.
Entertainment bureau, Janashakti news, Bengaluru.